ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಏನೂ ಇಲ್ಲ, ಇವತ್ತು ಒಂದು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆಗಲೇ ಒಂದು ತಿಂಗಳು ಮುಂಚೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ಹಬ್ಬ ಬರ್ತಿದೆ ಅಂತಂದರೆ ಅದು ಕ್ಲೀನ್ ಮಾಡಿದ್ರೇ ಒಂಥರ ಸಮಾಧಾನ ಅಲ್ವಾ? ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಗ್ಯಾಸ್ ಕಟ್ಟೆ ಮತ್ತು ಗ್ಯಾಸು ಮತ್ತು ಚಿಮಣಿ ಮತ್ತು ಗ್ಯಾ ಇದು ಕಿಚನಿಂದ ಸೈಡ್ ಟೈಲ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೋಗಿ ಅದನ್ನೆಲ್ಲ ಕ್ಲೀನಿಂಗ್ ಮಾಡಬೇಕು. ಬೇರೆ ಕೆಲಸ ಎಲ್ಲ ಮುಗ್ದಿದೆ, ಒಂದು ಸ್ವಲ್ಪ ಪಾತ್ರೆ ಇದೆ, ಅದನ್ನಷ್ಟು ತೊಳೆದು ನಂತರ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ದರೆ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಕೊನೆ ತನಕ ನೋಡಿ. ಓಕೆ, ಈಗ ಕಿಚನ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗೆಲ್ಲ ಮೇಲ್ಗಡೆ ಸೈಡ್ಸ್ ಏನು ಟೈಲ್ಸ್ ಇದೆ ಅದನ್ನೆಲ್ಲ ತಿಕ್ಕಿ ಇಟ್ಟಿದ್ದೀನಿ. ಈಗ ಒಂದು ಸತಿ ಇನ್ನೊಂದು ಸತಿ ಏನು ಮಾಡೋದು, ಹಸಿ ಬಟ್ಟೆ ತೊಗೊಂಡು ಒರೆಸ್ಬಿಡೋದು ಅಷ್ಟೇ, ಕ್ಲೀನ್ ಆಗುತ್ತೆ. ಈ ಒಂದು ಲಿಕ್ವಿಡ್ ಇಲ್ಲಿ ಪಿಂಕ್ ಕಲರ್ ನೋಡ್ತಾ ಇರ್ಬೋದು, ಇಲ್ಲಿ ಮನೆ ಹತ್ರನೇ ಮಾರೋದಕ್ಕೆ ಬಂದಿದ್ದರು, ಅವ್ರ ಹತ್ರ ತೊಗೊಂಡಿದ್ದೆ ನಾನು. ಒನ್ ಫಿಫ್ಟಿಗೆ ತ್ರೀ ಬಾಟಲ್ ಏನೋ ಕೊಟ್ಟಿದ್ರು ಅವರು. ತುಂಬಾ ಚೆನ್ನಾಗಿದೆ. ಈ ಸ್ವಿಚ್ ಬೋರ್ಡು ಆಯಿತು, ಆ ಟೈಲ್ಸಿಂದ ಹಿಡಿದು ಎಲ್ಲನೂ ಕ್ಲೀನ್ ಆಗುತ್ತೆ ಇದರೊಳಗೆ. ಸ್ವಲ್ಪ ಒಂದು ಸ್ವಲ್ಪ ಬಟ್ಟೆಗೆ ಹಚ್ಕೊಂಡು ಸ್ವಿಚ್ ಬೋರ್ಡ್ನೆಲ್ಲ ಸ್ವಲ್ಪ ಹಿಂಗೆ ತಿಕ್ಕಿದ್ರೆ ಸಾಕು, ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಾಗುತ್ತೆ ಮಾತ್ರ. ಈ ಟೈಲ್ಸ್ ಕೂಡ ಅಷ್ಟೇ, ಎಷ್ಟೇ ಎಣ್ಣೆ ಕಳೆ ಎಷ್ಟೇ ಎಣ್ಣೆ ಎಣ್ಣೆ ಕಲೆ ಇರಲಿ ಏನಿರಲಿ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಇದು. ಹಾಗೆ ಇದನ್ನು ತೊಗೊಂಡು ನಾನು ಚಿಮಣಿಗೂ ಎಲ್ಲ ಅಪ್ಲೈ ಮಾಡಿಬಿಟ್ಟು ನಂತರ ಇದನ್ನು ಸ್ವಲ್ಪ ಸ್ಕ್ರಬ್ಬರಿಂದ ಸ್ವಲ್ಪ ಸ್ಕ್ರಬ್ ಮಾಡಿ ನಂತರ ಇದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ ನಾನು. ಹಸಿ ಬಟ್ಟೆ ಮಾಡಿಕೊಂಡು ಎಲ್ಲ ಕ್ಲೀನ್ ಆಯಿತು. ನೋಡ್ತಾ ಇರ್ಬೋದು ನೀವೇ ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸ್ಪೂನ್ಸ್ ಅವೆಲ್ಲ ಇಟ್ಟಿದ್ನಲ್ಲ ಸೈಡ್ಸಿಗೆ, ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ತೊಳೆಯೋದಕ್ಕೆ ಎಲ್ಲ ತೆಗೆದು ಸಿಂಕಿಗೆ ಹಾಕಿದ್ದೀನಿ. ಈಗ ಎಲ್ಲನೂ ಒಂದೊಂದನ್ನೇ ತಿಕ್ಕಿ ತಿಕ್ಕಿ ತೊಳಿಬೇಕು ಅಷ್ಟೇ. ಹಬ್ಬಗಳು ಬಂತು ಅಂತಂದ್ರೇ, ಶ್ರಾವಣ ಬಂತು ಅಂತಂದ್ರೇ ಇದೇ ಥರ ಅಲ್ವಾ ಕ್ಲೀನಿಂಗ್, ಅದು ಇದು ಮನೆ ಕ್ಲೀನಿಂಗ್ ಅಂತೆ, ಶಾಪಿಂಗ್ ಅಂತೆ, ತುಂಬಾ ಇರುತ್ತೆ ಪೂಜೆಗಳು, ಅದು ಇದು ಪೂಜೆಗಳು, ಲಕ್ಷ್ಮೀ ಪೂಜೆ ಅಂತೆ, ವೈಭವ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಮಂಗಳ ಗೌರಿ ಪೂಜೆ, ಈ ಥರ ಎಲ್ಲ ಕಂಟಿನ್ಯೂ ಒಂದೊಂದೇ ಬರುತ್ತೆ. ಹಾಗೆ ನಾಗರ ಪಂಚಮಿ ಈ ಥರ ಎಲ್ಲನೂ ಬರುತ್ತೆ. ಈಗ ನಾಗರ ಪಂಚಮಿ ಕೂಡ ಇದೆ ಈಗ ಮುಂದೆ. ಮುಂದೆ ನಾನು ಅದ್ರದ್ದು ಕೂಡ ಲಾಗ್ ಅಪ್ಲೋಡ್ ಮಾಡ್ತೀನಿ ನಾನು. ನಾಗರ ಪಂಚಮಿ ನಾವು ಯಾವ ಥರ ಮಾಡಿದ್ವಿ ಏನು ಅಂತ ಅಂದ್ಬಿಟ್ಟು. ಈಗ ಎಲ್ಲನೂ ತಿಕ್ಕಿ ತಿಕ್ಕಿ ತೊಳೆದು ಇಡ್ತಾಯಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಇದು ಕಲ್ಲು ಯೂಸೇ ಮಾಡೋದಿಲ್ಲ ನಾನು, ಹಾಗೆ ಇಟ್ಟಿದ್ದೀನಿ. ಅದ್ರ ಮೇಲ್ಗಡೆ ಕಲ್ಲೇನಿರುತ್ತೆ ಅದನ್ನಷ್ಟೇ ಯೂಸ್ ಮಾಡ್ಕೊತೀನಿ ನಾನು. ಈ ದೊಡ್ಡ ಕಲ್ಲೇನು ಯೂಸ್ ಮಾಡೋದಿಲ್ಲ, ಹಾಗೆ ಇಟ್ಟಿರ್ತೀನಿ ನಾನು. ಇನ್ನು ಮಿಕ್ಕಿದ್ದೆಲ್ಲ ತೊಳೆದು ಎಲ್ಲ ಸಿಂಕನ್ನು ಒಂದು ಸತಿ ತಿಕ್ಕೊಂಡು ನಂತರ ಎಲ್ಲನೂ ತೊಳೆದು ತೊಳೆದು ಒರೆಸ್ಬಿಟ್ಟು ಜೋಡಿಸ್ಬಿಟ್ರೆ ಆಗೋಯ್ತು. ಆದರೆ ಏನಾಗುತ್ತೆ ಅಂತಂದರೆ ನನಗೆ ಮೆಲ್ಲಕ್ಕೆ ಮಾಡ್ಕೋಬೇಕು ನಾನು. ಎಲ್ಲರೂ ಸ್ವಲ್ಪ ಕಲೆ ಕಾಣಿಸ್ತು ಅಂದರೂ ಮತ್ತೆ ತಿಕ್ಕೊಂಡು ಕೂರ್ತೀನಿ ನಾನು, ಮತ್ತೆ ಹಾಗೆ ಉಳಿಬಾರ್ದದು ಅಂತಂದ್ಬಿಟ್ಟು. ಹಾಗಾಗಿ ಏನಾಗ್ಬಿಡುತ್ತೆ, ತುಂಬ ಲೇಟಾಗುತ್ತೆ ಕೆಲಸ ಮಾಡೋದು. ನಾನು ಬೆಳಗ್ಗೆ ನಾನು ಸ್ಟಾರ್ಟ್ ಮಾಡಿದ್ದು ಮಧ್ಯಾಹ್ನ ಮೂರು ಗಂಟೆವರೆಗೂ ಕ್ಲೀನ್ ಮಾಡ್ತಾನೇ ಇದ್ದೀನಿ ನಾನು. ನಂತರ ಆಮೇಲೆ ಸ್ನಾನ ಮಾಡ್ಕೊಂಡು ಹೋಗಿ ಆಮೇಲೆ ಸ್ಕೂಲಿಂದ ಮಕ್ಕಳನ್ನ ಬೇರೆ ಕರ್ಕೊಂಡು ಬರಬೇಕಿತ್ತು. ಮಕ್ಕಳನ್ನ ಕರ್ಕೊಂಬರೋದಂದ್ರೆ ಸ್ಕೂಲಿಂದೇನಿಲ್ಲ, ಬಸ್ ಬರುತ್ತೆ. ಆಮೇಲೆ ಇಲ್ಲಿ ಹೋಗಿಬಿಟ್ಟು ಕಾರ್ನರ್ ಹತ್ರ ಹೋಗಿ ಕರ್ಕೊಂಬರಬೇಕು ಅಷ್ಟೇ. ಈಗೆಲ್ಲನೂ ಕ್ಲೀನ್ ಮಾಡಿದ್ದೀನೆಲ್ಲ, ಒರೆಸಿ ತೆಗೆದಿಟ್ಟು ಜೋಡಿಸಿದ್ದೀನಿ. ಈಗ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿರಿ ನೀವು ಕಿಚನ್ನ. ಫಸ್ಟು ಎಷ್ಟು ಚೆನ್ನಾಗಿ ಶೈನಿಂಗ್ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇರ್ಬೋದು ನಿಮಗೇನೆ ವೀಡಿಯೋದಲ್ಲಿ. ಎಲ್ಲನೂ ಕ್ಲೀನ್ ಆಗುತ್ತೆ ಆದರೆ ಅಲ್ಲಿ ಆ ಲಿಕ್ವಿಡಿಂದ. ಬಟ್ ಆನ್ಲೈನಲ್ಲಿ ಸಿಗುತ್ತೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ಬಟ್ ಮನೆ ಹತ್ರ ಮಾರೋದಕ್ಕೆ ಬಂದಿದ್ದರು, ಅವ್ರ ಹತ್ರ ನಾನು ತೊಗೊಂಡಿದ್ದೆ. ಈ ಡಬ್ಬಿ ಬಾಕ್ಸ್ ಶೆಲ್ಫ್ ಎಲ್ಲ ಏನಿದೆ ಮೊದಲೇ ನಾನು ಕ್ಲೀನ್ ಮಾಡಿಟ್ಟಿದ್ದೆ, ಹಾಗಾಗಿ ಅದ್ರದ್ದೇನು ತೊಂದರೆ ಇರಲಿಲ್ಲ ನನಗೆ. ಈ ಇದೇನಿದೆ ಪಾತ್ರೆ ಸ್ಟ್ಯಾಂಡ್ ಅದನ್ನು ಕ್ಲೀನ್ ಮಾಡಿಟ್ಟಿದ್ದೆ. ಇದೇನು ಮೇಲ್ಗಡೆ ಬಾಕ್ಸ್ ಏನಿದೆ ಅವನಷ್ಟು ಕ್ಲೀನ್ ಮಾಡಬೇಕಿತ್ತು, ಅದನ್ನು ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂತ ನೆಕ್ಸ್ಟ್ ಡೇ ಮಾಡ್ಕೊಂಡೆ ನಾನು. ಈಗ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟೇ ಮಾಡ್ಕೊತಾ ಇದ್ದೀನಿ. ತುಂಬ ನನ್ನ ಕೈ ನೋವು ಇದ್ದಿದ್ದ ಟೈಮಲ್ಲಿ ನಮ್ಮ ಮಮ್ಮಿ ಬಂದಿದ್ದರು ಮನೆಗೆ. ಅವರೇ ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ತಾಯಿದ್ರು. ನಾನು ನಿಜವಾಗ್ಲೂ ಏನಂದರೆ ಏನೂ ಆಗ್ತಿರ್ಲಿಲ್ಲ. ಅಡುಗೆ ತಿಂಡಿ ಮಾಡ್ತಾಯಿದ್ದೆ ಒಂದೊಂದು ಸತಿ, ಅದನ್ನು ಕೂಡ ಅವರೇ ಮಾಡ್ತಾಯಿದ್ರು. ಪ್ರತಿಯೊಂದು ಕೆಲಸನೂ ನಾನು ಏನಂದರೆ ಏನೂ ಮಾಡೋದಕ್ಕೆ ಹೋಗಿಲ್ಲ ಆ ಟೈಮಲ್ಲಿ. ರೆಸ್ಟ್ ಮಾಡಬೇಕು ಅಂದರೂ ಕೂಡ ಆಗ್ತಾಯಿರಲಿಲ್ಲ ನನಗೆ, ಆ ಥರ ಆಗಿಬಿಟ್ಟಿತ್ತು ನನಗೆ.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನದ ಮೇಲೆ ಮತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನಂದು ನೆಕ್ ಮತ್ತು ಫುಲ್ ಹ್ಯಾಂಡ್ ಫುಲ್ಲು ಪೇನ್ ಆಗಿದ್ದರಿಂದ ನನಗೆ ಇಷ್ಟು ದಿನ ಯಾವುದೇ ಥರದ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಟ್ಲೀಸ್ಟ್ ನಾನು ರೆಸಿಪೀಸ್ ವ್ಲಾಗ್ ರೆಸಿಪೀಸ್ದು ವೀಡಿಯೋಸ್ನಾದರೂ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ, ಬಟ್ ಅದು ಕೂಡ ಆಗ್ತಿರ್ಲಿಲ್ಲ ನನಗೆ. ಮಲ್ಕೊಳ್ಳೋದು ಕೂಡ ಆಗ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ಪೇನ್ ಇತ್ತು ನನಗೆ. ಈಗ ಪರವಾಗಿಲ್ಲ, ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ, ಅದು ರಿಕವರಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಮನೆಯೆಲ್ಲ ಕ್ಲೀನಿಂಗ್ ಇಷ್ಟು ದಿನ ಮಾಡಬೇಕಿತ್ತು, ನಾ ಕೈ ನೋವಿದ್ದಿದ್ದರಿಂದ ಮಾಡಿರಲಿಲ್ಲ. ಈಗ ಮಾಡಿದ್ದೆ ಆ್ಯಕ್ಚುಲಿ ಒಂದು ತಿಂಗಳು ಮುಂಚೆನೇ ಎಲ್ಲ ಮಾಡಿದ್ದೆ ನಾನು, ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡಿದ್ದೆ. ಬಟ್ ಈಗ ಮತ್ತೆ ಹಬ್ಬ ಬರ್ತಿದ್ದೆ ಅಲ್ಲ, ಮತ್ತೆ ಒಂದು ಸತಿ ತೊಳ್ಕೊಂಡ್ಬಿಡೋಣ ಅಂತ ಇವತ್ತೆಲ್ಲ ಕಿಚನ್ ಕ್ಲೀನಿಂಗ್ ಕ್ಲೀನಿಂಗ್ ಎಲ್ಲ ಮಾಡಿದೆ ಇವತ್ತು. ಅದು ಎಲ್ಲ ಮುಗೀತು. ಈಗಾಗಲೇ ಟೈಮ್ ಬಂದು ಮೂರು ಮುಕ್ಕಾಲಾಗಕ್ಕೆ ಬಂತು. ಈಗ ಇಬ್ಬರು ನನ್ನ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವರು ಅವ್ರನ್ನ ಹೋಗಿ ಕರ್ಕೊಂಡು ಬರಬೇಕು. ಇಲ್ಲಿ ಬಸ್ ಇಲ್ಲೇ ಬರುತ್ತೆ, ಅಲ್ಲಿಂದ ನಾನು ಮನೆಗೆ ಕರ್ಕೊಂಡು ಬರ್ತೀನಿ ಅಷ್ಟೇ. ಈಗ ಟ್ರ್ಯಾಕ್ ಇರೋದ್ರಿಂದ, ಬಸ್ ಟ್ರ್ಯಾಕ್ ಇರೋದ್ರಿಂದ ಎಲ್ಲಿದೆ ಏನು ಅಂತ ಗೊತ್ತಾಗುತ್ತೆ, ಏನು ತೊಂದರೆ ಇಲ್ಲ. ಬಂದಿದ ತಕ್ಷಣವೇ ಹೋಗಿ ಇಲ್ಲಿ ನಿಯರ್ ಬೈ ಎಲ್ಲಿರುತ್ತೆ ಸ್ಟಾಪು ಅವಾಗ ಹೋಗಿ ಕರ್ಕೊಂಡು ಬರ್ತೀನಿ ಅಷ್ಟೇ ನಾನು. ಇನ್ನೂ ಊಟ ಕೂಡ ಆಗಿಲ್ಲ ನಂದು. ಇಷ್ಟು ತನಕ ಅದೇ ಕ್ಲೀನಿಂಗ್ ಕೆಲಸ ಆಯಿತು ಕಿಚನ್ದು. ಬೆಳಗ್ಗೆಯಿಂದ ಈಗಿನವರೆಗೂ ಮೂರುವರೆವರೆಗೂ ನಾನು ಫುಲ್ಲು ಕ್ಲೀನಿಂಗಲ್ಲೇ ಇದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದು ಈಗ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನಾನು. ಹಾಗಿದ್ದರೆ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಈ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಹಾಗೆ ನಾನು ನಿನ್ನೆ ಸ್ಯಾರಿ ಶಾಪಿಂಗ್ ಎಲ್ಲ ಮಾಡಿದೆ ಅಂತಂದ್ಬಿಟ್ಟು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ, ನೀವೆಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ, ಓಕೆನಾ? ನಮ್ಮ ಪಪ್ಪ ಕೊಡಿಸಿರೋದು ನಮ್ಮ ನನಗೆ, ನನ್ನ ತಂಗಿಗೆ ಎಲ್ಲನೂ. ನಮ್ಮ ಇದರಲ್ಲಿ ಏನು ಈ ಗೌರಿ ಹಬ್ಬಕ್ಕೆ ಆಗಲಿ, ಈ ಥರ ನಾಗರ ಪಂಚಮಿಗೆ ಆಗಲಿ ಈ ಥರ ಸೀರೆ ಎಲ್ಲ ಕೊಡ್ತಾರಲ್ಲ, ಆ ಥರ ಏನೂ ಪದ್ಧತಿ ಇಲ್ಲ. ಅದಕ್ಕೆ ಈ ನಮ್ಮ ಪಪ್ಪ ಏನಂದರು, ಈ ಸತಿಯಿಂದ ವರಮಹಾಲಕ್ಷ್ಮಿಗೆ, ಪ್ರತಿ ವರಮಹಾಲಕ್ಷ್ಮಿಗೆ ಇಬ್ರಿಗೂ ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಫಸ್ಟು ಇದೇ ವರ್ಷ ಫಸ್ಟ್ ಸ್ಟಾರ್ಟಿಂಗು, ಹಾಗೆ ನೆಕ್ಸ್ಟ್ ವರ್ಷವೂ ಕೊಡಿಸ್ತಾರೆ, ತೋರಿಸ್ತೀನಿ ಆವಾಗಲೂ ಕೂಡ ನಾನು ನಿಮ್ಮ ಜೊತೆಗೆ. ಹಾಗೆ ನೀವು ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರ ವರಮಹಾಲಕ್ಷ್ಮಿಗೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನಮ್ಮದಂತೂ ಈಗ ಅರ್ಧ ಭಾಗ ಮುಗ್ದಿದೆ ಪ್ರಿಪ್ರೇಷನ್, ಇನ್ನು ಅರ್ಧ ಭಾಗ ಇದೆ ಅಷ್ಟೇ. ಅದಷ್ಟಾದರೆ ಅರ್ ಶಾಪಿಂಗ್ ಆಗಿದೆ, ಬಟ್ ಮನೆ ಕ್ಲೀನಿಂಗಲ್ಲಿ ಕಿಚನ್ ಕ್ಲೀನಿಂಗ್ ಅಂತೂ ಮುಗೀತು. ಹಾಗೆ ಒಂದು ಬೆಡ್ರೂಮ್ ಅಂತೂ ಕ್ಲೀನ್ ಆಗಿದೆ, ಇನ್ನು ಹಾಲ್ ಅಂತೂ ಇನ್ನು ಸ್ವಲ್ಪ ಇದೆ, ಇನ್ನು ಹಾಲ್ ಏನೂ ಇಲ್ಲ. ಇನ್ನೊಂದು ಬೆಡ್ರೂಮ್ ಕ್ಲೀನ್ ಮಾಡೋದಿದೆ, ಅದಷ್ಟು ಆಯಿತು ಅಂತಂದರೆ ಮುಗೀತು. ಸ್ವಲ್ಪ ವಿಂಡೋಸ್ ಎಲ್ಲ ಕ್ಲೀ ಒರೆಸೋದಿದೆ, ಅದಷ್ಟೆಲ್ಲ ಒರೆಸಿದ್ರೆ ಆಗೋಗುತ್ತೆ, ಅದೇನು ಬೇಗ ಆಗುತ್ತೆ. ಆಗಲೇ ಆಗಲೇ ಈಗ ಟೈಮ್ ಆಯಿತು. ಈಗ ಇಲ್ಲಿ ಸ್ಟಾಪ್ ಹತ್ರ ಬಂದಿದೆ, ಈಗ ಹೋಗಿ ನಾನು ಇಬ್ಬರನ್ನೂ ಕರ್ಕೊಂಡು ಬರಬೇಕು. ಬನ್ನಿ ಹಾಗಿದ್ರೆ ಹೋಗಿ ಬರೋಣ.
ಈಗ ಅಲ್ಲಿ ನಿಂತಿದ್ದೀನಿ ಹೋಗಿ. ನಾ ಹೇಳಿದ್ನಲ್ಲ ಸ್ಟಾಪ್ ಗೊತ್ತಾಗುತ್ತೆ, ನೋಟಿಫಿಕೇಷನ್ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು, ಡ್ರಾಪ್ ಸ್ಟಾಪ್ ಅಂತ ಅಂದ್ಬಿಟ್ಟು ಬಂದಿದ್ದಾರೆ ಈಗಿಬ್ಬರು. ಬಸ್ ಕೂಡ ಬಂದಿದೆ, ನೋಡ್ತಾ ಇರ್ಬೋದು. ಈಗ ಇಬ್ಬರು ಬಂದಿದ್ದಾರೆ. ಅವತ್ತಿನ ಅವತ್ತಿನ ದಿನ ಫ್ರೆಂಡ್ಶಿಪ್ ಡೇ ಇತ್ತು. ಆ್ಯಕ್ಚುಲಿ ಫ್ರೆಂಡ್ಶಿಪ್ ಡೇ ಭಾನುವಾರ ಇತ್ತಲ್ಲ, ಭಾನುವಾರ ಅಂತೂ ಸ್ಕೂಲ್ ಇರಲಿಲ್ಲ. ಸೋಮವಾರ ಸ್ಕೂಲಲ್ಲಿ ಫ್ರೆಂಡ್ಶಿಪ್ ಡೇ ಮಾಡಿದ್ರಂತೆ. ಬಟ್ ಸ್ಕೂಲಲ್ಲೆಲ್ಲ ಈ ಇದು ಫ್ರೆಂಡ್ಶಿಪ್ ಬ್ಯಾಂಡೆಲ್ಲ ಕಟ್ಟೋ ಅದು ಇದ್ದಿಲ್ಲ, ಅಲೋ ಇಲ್ಲ. ಹಾಗಾಗಿ ಅವರಿಬ್ಬರು ಹೇಳ್ತಾಯಿದ್ರು, ನಮ್ಮ ನನಗೂ ಕೊಟ್ಟಿದ್ದರು, ಆದರೆ ಎಲ್ಲ ತೆಗೆದ್ಬಿಟ್ರು ಅಂತ ದೊಡ್ಡವನು ಹೇಳ್ತಿದ್ದ. ಸಣ್ಣವನಿಗೂ ಮೂರೇನೋ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ್ರಂತೆ, ಅದರಲ್ಲಿ ಎರಡು ಕಟ್ ಮಾಡಿ ಒಂದನ್ನ ಒಂದನ್ನ ಮಾತ್ರ ಕೈಯಲ್ಲಿ ಇಟ್ಟಿದ್ದರು ಟೀಚರ್ಸು. ಅದನ್ನೇ ತೋರಿಸ್ತಾ ಇದ್ದ, ನನ್ನ ಹತ್ರ ಇದೆ ಅಂತಂದ್ಬಿಟ್ಟು. ಆಮೇಲೆ ಇವರಿಬ್ಬರನ್ನು ಕರ್ಕೊಂಡು ಮನೆಗೆ ಬಂದೆ ನಾನು. ನಂತರ ಅವ್ರಿಗೆ ಏನೇನು ಬೇಕು ಸ್ನ್ಯಾಕ್ಸು ಅದೆಲ್ಲ ಕೊಟ್ಟು, ಅವರು ಮತ್ತು ಆಮೇಲೆ ಹೋಮ್ವರ್ಕ್ ಏನಿದೆ ಎಲ್ಲ ಚೆಕ್ ಮಾಡಬೇಕು ಅಷ್ಟೇ. ಸ್ವಲ್ಪ ಬಂದಿದ ತಕ್ಷಣ ಏನು ಬಂದಿದ ತಕ್ಷಣ ಹೋಮ್ವರ್ಕ್ ಮಾಡೋದು ಅಂತ ಏನಿಲ್ಲ, ಫಸ್ಟು ಎಲ್ಲ ತಿಂಡಿ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಮ್ವರ್ಕ್ ಮಾಡ್ತಾರೆ.
ದಿನಾ ಮಳೆ ಅಂದರೆ ಮಳೆ ಇತ್ತು, ಇವತ್ತೊಂದು ಸ್ವಲ್ಪ ಬಿಸಿಲು ಬಂದಿದೆ, ಮತ್ತು ಯಾಕೋ ಮೋಡ ಆಗಿದೆ. ಇಷ್ಟೊತ್ತು ತನಕ ಬಿಸಿಲಿತ್ತು, ಮತ್ತೆ ಮೋಡ ಆದಂಗೆ ಆಗಿದೆ, ಮತ್ತು ಮಳೆ ಬರುತ್ತೆ ಏನೋ ಗೊತ್ತಿಲ್ಲ. ತುಂಬ ಮಳೆ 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 ಸಾಕಾಗೋಗಿದೆ. ಮಳೆಯಿಂದ ಎಲ್ಲೂ ಹೊರಗೆ ಹೋಗೋಂಗಿಲ್ಲ ಏನಿಲ್ಲ, ಆ ಥರ ಆಗೋಗಿದೆ ಇಲ್ಲಿ ಬೆಳಗಾವಲ್ಲಂತೂ. ನಿಮ್ಮೂರಲ್ಲಿ ಯಾವ ಥರ ಮಳೆ ಇದೆ ಏನು ಅಂತ ಹೇಳಿ ಆಯಿತಾ, ಕಮೆಂಟ್ ಮಾಡಿ ನನಗೆ. ಅಲ್ಲಿ ಮೋಡ ಆಗಿದೆ ಎಲ್ಲ.
ಹಸ್ಬೆಂಡ್ ಬರಬೇಕಾದ್ರೆ ಆಫೀಸಿಂದ ಬೆಣ್ಣೆ ಮತ್ತು ತುಪ್ಪ ತೊಗೊಂಡು ಬಂದಿದ್ದರು. ಅವ್ರದ್ದು ಆಫೀಸಲ್ಲಿ ಯಾರೋ ವರ್ಕ್ ಮಾಡ್ತಾರೆ ಅಂತೆ, ಅವರು ತಂದು ಕೊಟ್ಟಿದ್ರಂತೆ ಇವ್ರಿಗೆ ಬೆಣ್ಣೆ ಮತ್ತು ತುಪ್ಪ ಎರಡು. ಅವ್ರ ಮನೇಲೇನೋ ಹಸು ಇದೆಯಂತೆ, ಪ್ಯೂರಾಗಿ ಬೆಣ್ಣೆ ಮತ್ತು ತುಪ್ಪ ತುಂಬಾ ಚೆನ್ನಾಗಿತ್ತು. ಮ ಮತ್ತು ಅವ್ರ ಮನೆಗೆ ಅವ್ರ ಮನೆಯಲ್ಲೇ ಮಾಡಿದಂಥ ತುಪ್ಪನೂ ಇದು ಎಷ್ಟು ಪ್ಯೂರಾಗಿತ್ತು ಗೊತ್ತಾ. ಇದಕ್ಕೆ ನಾವು ಮಸಾಲೆ ಮಸಾಲೆ ಅಂತಂದರೆ ಇದು ಅರಿಶಿನ ಪುಡಿ, ಉಪ್ಪು, ಒಂದು ಸ್ವಲ್ಪ ವೀಳ್ಯದೆಲೆ, ಮತ್ತು ಒಂದೇ ಒಂದು ಬೆಳ್ಳುಳ್ಳಿ, ಲವಂಗ ಮತ್ತು ಏಲಕ್ಕಿ ಇದನ್ನೆಲ್ಲ ಹಾಕ್ತೀವಲ್ಲ, ಮೆಂತ್ಯಕಾಳು ಇದನ್ನೆಲ್ಲ ಇದನ್ನೇನು ಆ್ಯಡ್ ಮಾಡಿಲ್ಲ ಅವರು. ಬರೀ ಬೆಣ್ಣೆನ ಕರಗಿಸಿ ತುಪ್ಪ ಮಾಡಿರೋವಂಥದ್ದು ಅಷ್ಟೇ ಪ್ಯೂವರಾಗಿ.
ಪ್ಯೂವರ್ ಬೆಣ್ಣೆ ಮತ್ತು ತುಪ್ಪ ಕೊಟ್ಟು ಕಳಿಸಿದ್ದಾರೆ.
ನನಗೆ ಆದರೆ ಅದನ್ನೆಲ್ಲ ಹಾಕಿದ್ರೇ ಇಷ್ಟ ಆಗೋದು. ಅದಕ್ಕೆ ನೆಕ್ಸ್ಟ್ ಡೇ ಅದನ್ನು ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಹಾಗೆ ಫ್ರಿಜ್ಜಲ್ಲಿ ತೆಗೆದಿಟ್ಟೆ.
ಅದೇ ಹಳ್ಳಿಲೆಲ್ಲ ಇರ್ತಾರಲ್ಲ ಅವರು, ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ಲು ಪ್ಯೂವರ್ ಆಗಿದೆ.
ಹಾಗೆ ಡಿಮಾರ್ಟಿಗೆ ಹೋಗಿ ಬರೋಣ ಅಂತ ಡಿಮಾರ್ಟಿಗೆ ಹೊರಟಿದ್ದೀವಿ ನಾವೀಗ. ಮಳೆ ನೋಡ್ತಾ ಇರ್ಬೋದು, ಮಳೆ ಫಸ್ಟ್ ಇರಲೇ ಇಲ್ಲ ಮಳೆ, ನಂತರ ಮಳೆ ಸ್ಟಾರ್ಟ್ ಆಗೋಯ್ತು. ಮತ್ತು ರೈನ್ ಕೋಟ್ ಹಾಕ್ಕೊಂಡು ಮತ್ತೆ ಹೋದ್ವಿ ನಾವು. ತುಂಬಾ ಮಳೆ ಸ್ಟಾರ್ಟ್ ಆಯಿತು. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಬಿಸಿಲಿತ್ತು, ಆಮೇಲೆ ಮತ್ತೆ ಚೂರು ಚೂರೇ ಚೂರು ಮಳೆ ಇತ್ತು, ಮತ್ತೆ ನಿಂತು ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನಾನು ಮಧ್ಯಾಹ್ನನೂ ಮಳೆ ಬಂದಿದ್ದನ್ನು ತೋರಿಸಿದ್ದೆ ನಿಮಗೆ ಅಲ್ವಾ. ನಂತರನೂ ಸಂಜೆ ನೋಡ್ತಾ ಇರ್ಬೋದು, ಇಲ್ಲಿ ಏಳೂವರೆ ಹಂಗೆ ನಾವು ಹೊರಟಿದ್ದು ಡಿಮಾರ್ಟಿಗೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೋಯ್ತು ನಮಗೆ. ತುಂಬಾ ರಶ್ ಇತ್ತು ಡಿಮಾರ್ಟಲ್ಲಿ ಕೂಡ.
ಆ ಹೋಯ್ತು ಮಳೆ, ಸಣ್ಣಕ್ಕೆ ಬರ್ತಿದೆ.
ಹಾಗೆ ನೆಕ್ಸ್ಟ್ ಮಾರ್ನಿಂಗ್ ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡಿಮಾರ್ಟಿಂದ ಬಂದಮೇಲೆ ನಾನು ಯಾವುದೇ ಥರದ ವೀಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಅದ್ರದ್ದು ನೆಕ್ಸ್ಟ್ ಮಾರ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡಿದೆ ನಾನು. ಬೆಳಗ್ಗೆಗೆ ತಿಂಡಿಗೆ ಅಂತಂದ್ಬಿಟ್ಟು ಹಿಂದಿನ ದಿನ ಬ ಬಟರ್ ತಂದಿದ್ರಲ್ಲ, ಬಟರ್ ಬ್ರೆಡ್ ಬೇಕು ಅಂತಿದ್ರು ಅಂದ್ಬಿಟ್ಟು ಮಕ್ಕಳಿಗೆ ಅದನ್ನೇ ಮಾಡಿಕೊಟ್ಟಿದ್ದೆ ನಾನು. ಅವರಿಬ್ಬರು ಅದನ್ನು ತಿಂದ್ಕೊಂಡು ಆಗಲೇ ಸ್ಕೂಲ್ಗೆ ಹೋಗಿದ್ದರು. ಬೆಳಗ್ಗೆ ಏಳು ಏಳು ಕಾಲಿಗೆಲ್ಲ ಬಸ್ ಬಂದುಬಿಡುತ್ತೆ, ಹೋಗಿಬಿಡ್ತಾರೆ ಅವರು ಬೆಳಗ್ಗೆನೆ. ನಂತರ ಇಲ್ಲಿ ಬಾಕ್ಸಿಗೆ ನಾನು ಪನ್ನೀರ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತರಕಾರಿ ಏನೂ ಇರಲಿಲ್ಲ ಮನೇಲೆಲ್ಲ, ಖಾಲಿಯಾಗಿಬಿಟ್ಟಿತ್ತು. ಹಾಗೆ ಡಿಮಾರ್ಟಿಂದ ಬರಬೇಕಾದ್ರೆ ನಾನು ಪನ್ನೀರ್ ತೊಗೊಂಡು ಬಂದಿದ್ದೆ. ಸೊ ಅದನ್ನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು ಇದನ್ನು. ಇಲ್ಲಿ ಒಂದು ಕಡಾಯಿಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದರಿಂದ ಎರಡು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿರೋವಂಥದ್ದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ನಂತರ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿರೋಂಥದ್ದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಐದರಿಂದ ಆರು ಗೋಡಂಬಿ, ಹಾಗೆ ಒಂದು ನಾಲ್ಕು ಬಾದಾಮಿ. ಬಾದಾಮಿ ಆಪ್ಷನಲ್ಲಿ ಆ್ಯಡ್ ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ, ಚೆನ್ನಾಗಿರುತ್ತೆ ಆದರೆ ಆ್ಯಡ್ ಮಾಡಿದರೆ. ನಾನು ಹೇಳಿದ್ನಲ್ಲ ತುಪ್ಪ ನನಗೆ ಹಾಗೆ ಇಷ್ಟ ಆಗಲ್ಲ ಅಂತ, ಅದಕ್ಕೆ ಏನು ಮಾಡಿದ್ದೆ, ಮತ್ತೆ ಅದಕ್ಕೆ ನಾವೇನೇನು ಮಸಾಲೆ ಹಾಕ್ತೀವಿ ಅದನ್ನೆಲ್ಲ ಹಾಕಿ ಮತ್ತೆ ಒಂದು ಸತಿ ನಾನು ಕಾಯಿಸಿದ್ದೆ. ಒಂದು ಸ್ವಲ್ಪ ಕಾಯಿಸಿದ್ದೆ ಅಷ್ಟೇ, ತುಂಬ ಏನು ಕಾಯಿಸಿರಲಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಕಾಯಿಸಿ ಒಂದು ಬಾಕ್ಸಲ್ಲಿ ಹಾಕಿ ತೆಗೆದಿಟ್ಟಿದ್ದೆ ನಾನು. ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಲವಂಗ ಮತ್ತು
ಏಲಕ್ಕಿ ಇದನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ ನಾನು. ನಂತರ ಇಲ್ಲಿ ಒಂದು ಸೈಡು ಏನು ಫ್ರೈ ಮಾಡೋದಕ್ಕೆ ಇಟ್ಟಿದ್ದೆ ಅದನ್ನೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಬೇಕಿದ್ದರೆ ನೀವು ಈಗ ಫ್ರೈ ಮಾಡಬೇಕಾದ್ರೆ ಇದಕ್ಕೆ ಚಕ್ಕೆ ಮತ್ತು ಏಲಕ್ಕಿ ಮತ್ತು ಲವಂಗ ಇವೆ ಇವು ಮೂರನ್ನು ಹಾಕಿ ಬೇಕಾದರೆ ಫ್ರೈ ಮಾಡ್ಕೋಬೋದು. ಇಲ್ಲಾಂತಂದರೆ ನೀವು ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೋಬಹುದು ಇದಕ್ಕೆ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನೆಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಬೇಕಿದ್ದರೆ ನೀವು ಶುಂಠಿ ಬೆಳ್ಳುಳ್ಳಿನ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು, ರೆಡಿ ಆಗುತ್ತೆ. ಈಗ ಇಲ್ಲಿ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಇದಕ್ಕೆ. ಫಸ್ಟು ಹಾಗೆ ರುಬ್ಕೊಂಡು ನಂತರ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಅದೇ ಬಾಣಲಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ನಂತರ ಕಟ್ ಮಾಡಿರುವಂತಹ ಪನ್ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಪನ್ನೀರ್, ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ಒಂದು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ನಂತರ ಮತ್ತು ಅದೇ ಬಾಣಲಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮತ್ತು ಫ್ಲೇವರು. ಅದು ಬಿಸಿ ಆದಮೇಲೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡು ಅದು ಸಿಡಿದ್ಮೇಲೆ ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ಪುಡಿ ಹಾಕ್ಕೋಬೇಕು. ಇದರಿಂದ ಕಲರ್ ಚೆನ್ನಾಗಿ ಬರುತ್ತೆ ಡೈರೆಕ್ಟಾಗಿ ಈ ಥರ ಎಣ್ಣೆಲಿ ಹಾಕೋದ್ರಿಂದ. ಆದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೋಬೇಕು. ನಂತರ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ಕೊಂಬ ಆ್ಯಡ್ ಮಾಡ್ಕೋಬೇಕು, ಎಷ್ಟು ಬೇಕಷ್ಟು ನೋಡಿಕೊಂಡು. ನಂತರ ಇಲ್ಲಿ ಫ್ರೈ ಮಾಡಿಟ್ಟಿದ್ನಲ್ಲ ಪನ್ನೀರು, ಅದನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ನಂತರ ಕಸೂರಿ ಮೇಥಿ ಮತ್ತು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಇಲ್ಲಿ ಒಂದು ಸೈಡು ಪ ಬ್ರೆಡ್ ಟೋಸ್ಟ್ ಮಾಡಿಕೊಡ್ತಾ ಇದ್ದೀನಿ. ಇವರಿಗೆ ಬ್ರೆಡ್ಡು ಮತ್ತು ಬಟರ್ ಬೇಡ ಅಂತಂದರು. ಸೊ ಅದಕ್ಕೆ ತುಪ್ಪ ಹಚ್ಚಿ ಅದಕ್ಕೆ ಚಟ್ನಿ ಪುಡಿ ಬರುತ್ತಲ್ಲ, ಶೇಂಗಾ ಚಟ್ನಿ ಪುಡಿ, ಅದನ್ನ ಹಾಕಿ ಬ್ರೆಡ್ ಟೋಸ್ಟ್ ಮಾಡೋಣ ಅಂತ ಬ್ರೆಡ್ ಟೋಸ್ಟ್ ಮಾಡಿ ಕೊಡ್ತಾಯಿದ್ದೀನಿ ನಾನು. ಅದನ್ನೆಲ್ಲ ರೆಡಿ ಮಾಡಿಕೊಟ್ಟು ನಂತರ ನಾನೇನು ಮಾಡಿಕೊಂಡೆ, ಅಷ್ಟೇ ತುಪ್ಪನ ಹಚ್ಚಿಬಿಟ್ಟು ಬ್ರೆಡ್ ಟೋಸ್ಟ್ ಮಾಡಿಕೊಂಡು ತಿಂದೆ. ನನಗೆ ಆ ಥರ ಇಷ್ಟ ಆಗುತ್ತೆ. ಈಗ ಇದೇನು ಮಾಡಬೇಕು ಅಂತಂದರೆ ಒಂದು ಸೈಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಟ್ನಿ ಪುಡಿ ಯಾವ ಸೈಡ್ ಹಚ್ಚಿರ್ತೀವಿ ಆ ಸೈಡ್ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಫ್ರೈ ಮಾಡಿಕೊಂಡ್ರೆ ಚಟ್ನಿ ಚಟ್ನಿ ಪುಡಿ ಎಲ್ಲ ಸುಟ್ಟೋಗ್ಬಿಡುತ್ತೆ. ಈಗ ಇಲ್ಲಿ ಒಂದು ಸೈಡು ಪನ್ನೀರ್ ಗ್ರೇವಿ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ರೋಟಿ ಮತ್ತು ಚಪಾತಿಗೆ. ರೋಟಿನೂ ಅಷ್ಟೇ ತುಂಬಾ ಈಸಿ ಮಾಡ್ಕೋಬೋದು. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕಲಿಸ್ಕೊಂಡು ನಂತರ ಅದನ್ನು ಬೇಯಿಸ್ಕೊಂಡ್ರೆ ಆಗುತ್ತೆ. ರೋಟಿ ತುಂಬ ಚೆನ್ನಾಗಿ ಇದಕ್ಕೆ ಕಾಂಬಿನೇಷನ್ನು. ಅದನ್ನು ಯಾವಾಗಾದರೂ ನಾನು ನಿಮಗೆ ತೋರಿಸ್ತೀನಿ ರೋಟಿ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಆಲ್ರೆಡಿ ನಾನು ನನ್ನ ಓಲ್ಡ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ನಂತರ ಇಲ್ಲಿ ಬಾಕ್ಸಿಗೆ ಗ್ರೇವಿ ಅಂತೂ ರೆಡಿ ಆಯಿತು. ಈಗ ಇನ್ನು ಚಪಾತಿ ಮಾಡ್ಕೊತಾ ಇದ್ದೀನಿ. ಡೈಲಿ ಅಂತೂ ಕಂಪಲ್ಸರಿ ಚಪಾತಿ ಮಾಡಲೇಬೇಕು ಬಾಕ್ಸಿಗೆ. ಇಲ್ಲಿ ಅವರಿಗೆ ಬಾಕ್ಸಿಗೂ ಆದಂಗೆ ಆಗುತ್ತೆ, ನಮಗೆ ಮಧ್ಯಾಹ್ನದ ಊಟಕ್ಕೂ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಎರಡೂ ಒಂದೇ ಸತಿ ಮಾಡಿ ಇಟ್ಬಿಡ್ತೀನಿ ನಾನು. ಈ ಥರ ಲೇಯರ್ ಚಪಾತಿ ಮಾಡ್ಕೊಳ್ಳೋದು. ಅದಕ್ಕೆ ಎಣ್ಣೆ ಹಚ್ಚಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ನಂತರ ಲಟ್ಟಿಸ್ಕೊಂಡ್ರೆ ಮೆತ್ತಗಿರುತ್ತೆ ಚಪಾತಿ, ಬೇಗ ಹಾರ್ಡಾಗೋದಿಲ್ಲ. ನಂತರ ಉಬ್ಬಿ ಕೂಡ ಬರುತ್ತೆ, ಇದು ಚೆನ್ನಾಗಿರುತ್ತೆ. ಈ ಥರ ಲಟ್ಟಿಸ್ಕೊಂಡು ಚಪಾತಿ ರೆಡಿ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಬಾಕ್ಸಿಂದು ಏನು ಟಿಫಿನ್ ಬಾಕ್ಸಿಂದು ಏನಿರುತ್ತೆ ಅದೆಲ್ಲ ರೆಡಿಯಾಗಿಬಿಡುತ್ತೆ. ಈಗ ಇಲ್ಲಿ ಚಪಾತಿ ಕೂಡ ಬೇಯಿಸ್ಕೊತಾ ಇದ್ದೀನಿ ನಾನು.
ನಂತರ ಏನು ಬೆಣ್ಣೆ ಮತ್ತು ತುಪ್ಪ ತೊಗೊಂಡು ಬಂದಿದ್ದರು, ಮತ್ತು ಅವ್ರಿಗೆ ರಿಟರ್ನ್ ಬಾಕ್ಸ್ ಕೊಡಬೇಕಲ್ಲ, ಅದಕ್ಕೆ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ತುಪ್ಪ ತೆಗ್ದಿಟ್ಟಾಗಲೇ ಕಾಯಿಸಿಟ್ಟಿದ್ದೆ, ಅದನ್ನು ಬಾಕ್ಸ್ ತೊಳೆದಿಟ್ಟಿದ್ದೆ. ನಂತರ ಇದು ಇನ್ನೊಂದು ಬೆಣ್ಣೆದು ಏನು ಬಾಕ್ಸ್ ಇತ್ತು ಅದನ್ನು ತೊಳೆದಿಡಬೇಕು ಅಂತಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಬಿಸಿನೀರು ಹಾಕಿ ಬಿಸಿನೀರನ್ನ ಹಾಕಿ ಒಂದು ಸ್ವಲ್ಪ ಅಲ್ಲಾಡಿಸಿದ್ರೆ ಕ್ಲೀನಾಗಿಬಿಡುತ್ತೆ ಅದು. ನಂತರ ಒಂದು ಸ್ವಲ್ಪ ಡಿಶ್ ವಾಷರ್ ಹಾಕಿ ಕ್ಲೀನ್ ಮಾಡಿದರೆ, ಈಗ ಬಾಕ್ಸ್ ಕೊಟ್ಟಿದ್ದಾರೆ ಹಾಗೆ ಖಾಲಿ ಕೊಡೋದು ಅಂತ ಅಂದ್ಬಿಟ್ಟು ಡಿಮಾರ್ಟಿಗೆ ಹೋಗಿದ್ವಲ್ಲ, ಅಲ್ಲಿಂದ ನಾವು ಸೋನ್ ಪಾಪಡಿದ್ದು ತಗೊಂಡು ಬಂದಿದ್ವಿ ಒಂದು ಬಾಕ್ಸು ಹಲ್ದಿರಾಮ್ಸ್ದು. ಅದನ್ನು ಅದ್ರ ಜೊತೆ ಕೊಡೋಣ ಅಂತಂದ್ಬಿಟ್ಟು ಕೊಡ್ತಾಯಿದ್ದೀವಿ. ಸುಮ್ಮನೆ ಖಾಲಿ ಕೊಟ್ಟರೆ ಚೆನ್ನಾಗಿ ಅನ್ಸಲ್ವಲ್ಲ, ಅದಕ್ಕೆ. ಹಾಗೆ ಇಲ್ಲಿ ಒಂದು ಸೈಡು ಎಲ್ಲ ಬಾಕ್ಸ್ಗೂ ಏನೇನು ಮಾಡಿದ್ದೆ ಅದೆಲ್ಲ ರೆಡಿಯಾಗಿತ್ತು. ಸೊ ಬಾಕ್ಸ್ನ ನಾನು ಕಟ್ತಾಯಿದ್ದೀನಿ ಈಗ. ಚಪಾತಿ ಮತ್ತು ಪನ್ನೀರ್ ಗ್ರೇವಿ, ಅದ್ರ ಜೊತೆಗೆ ಆನಿಯನ್ ಮತ್ತು ಲೆಮನ್ ಇದ್ದರೆ ಚೆನ್ನಾಗಿರುತ್ತಲ್ವ, ಅದನ್ನು ಕೂಡ ಅದ್ರ ಜೊತೆಗೆ ಹಾಕಿದ್ದೆ ನಾನು. ಮಾರ್ನಿಂಗ್ ನಿನ್ನೆ ವಿಡಿಯೋ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ನಾನು ಡಿಮಾರ್ಟಿಗೆ ಹೋಗಿದ್ದೆ, ಆಮೇಲೆ ತುಂಬ ಲೇಟ್ ಆಗಿಬಿಡ್ತು. ಅಲ್ಲಿಂದ ಬರೋದು ರಾತ್ರಿ ಒಂಬತ್ತು ಗಂಟೆ ಆಗೋಯಿತು. ತುಂಬ ಅಂದರೆ ತುಂಬ ರಶ್ ಇದೆ ಈಗಂತೂ ಇಲ್ಲಿ ನಾಗರ ಪಂಚಮಿಗೆ ಹಬ್ಬಕ್ಕೆ ಅಂತಂದ್ಬಿಟ್ಟು ತುಂಬ ತುಂಬ ಜನ ಇದ್ದಾರೆ. ಹಾಗೆ ಮಂತ್ ಸ್ಟಾರ್ಟಿಂಗ್ ಇರೋದ್ರಿಂದ ಎಲ್ಲರೂ ಗ್ರೋಸರೀಸ್ ಅದು ತೊಗೊಳೋದಕ್ಕೆ ಅಂತ ತುಂಬ ಜನ ಬಂದಿದ್ದರು. ನಾವು ಬಿಲ್ಲಿಂಗಿಗೆ ಅಂತಲೇ ಅರ್ಧ ಗಂಟೆ ನಿಂತ್ಕೊಂಡಿದ್ದೀವಿ ನಾವು, ಅಷ್ಟೊಂದು ರಶ್ ಇತ್ತು. ನಾನು ಅಲ್ಲಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಲ್ಲಿ ರಶ್ಶು ಜನ ಎಲ್ಲ ನೋಡ್ಬಿಟ್ಟು ನಾನು ಏನು ಮೊಬೈಲ್ ಹೊರಗೆ ತೆಗೆಯೋದಕ್ಕೆ ಹೋಗಲಿಲ್ಲ, ನಾನು ವೀಡಿಯೋ ಕೂಡ ಮಾಡಲಿಲ್ಲ ನಾನು. ಅಲ್ಲಿಂದ ಏನೇನು ತೊಗೊಂಬಂದೆ ಅಂತ ನಾನು ತೋರಿಸ್ತೀನಿ. ಹಾಗೆ ನಿಮಗೆ ಸೀರೆ ತೋರಿಸ್ತೀನಿ ಅಂತ ಅಂದಿದ್ನಲ್ಲ, ಅದನ್ನು ಕೂಡ ತೋರಿಸಿಲ್ಲ, ಅದನ್ನು ಕೂಡ ತೋರಿಸ್ತೀನಿ ಆಮೇಲೆ. ಹಾಗೆ ನಾನು ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದೆ, ಈಗ ಹಾಟ್ ಪ್ಯಾಕ್ ಎಲ್ಲ ಹಾಕ್ತಾಯಿದ್ರು ಅಂತ ಹೇಳಿದ್ನಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ. ಅದೇ ಥರ ನಾನು ಆನ್ಲೈನಿಂದ ಒಂದು ಸ್ಯಾಂಡ್ ಹಾಟ್ ಬ್ಯಾಗ್ ಅಂತ ಸಿಗುತ್ತೆ, ಫಿಸಿಯೋ ಅಂತೇನೋ ಹೆಸರಿದೆ ಅದ್ರದ್ದು, ಅದನ್ನು ತರಿಸಿದ್ದೆ ನಾನು. ಅದನ್ನು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನಾನು. ಈಗ ಇಲ್ಲಿ ಇಟ್ಟಿದ್ದೀವಿ, ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ದೊಡ್ಡ ಪಾತ್ರೆ ಒಳಗೆ ನೀರಿಟ್ಟು ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀವಿ. ನೀರು ಬಿಸಿ ಮಾಡೋದಕ್ಕಿಟ್ಟು ಅದೇನು ಸ್ಯಾಂಡ್ ಹಾಟ್ ಬ್ಯಾಗ್ ಇದೆ ಅದನ್ನು ಇದ್ರೊಳಗೆ ಹಾಕಬೇಕು ಬಾಯ್ಲ್ ಮಾಡೋದಕ್ಕೆ ಅಂತಂದ್ಬಿಟ್ಟು. ಅದು ಕ್ಲೋಸ್ ಮಾಡಿರೋದಿದೆ, ಅದೊಂದು ನಿಮಿಷ ತೆಗಿತೀನಿ.
ಇಲ್ಲಿ ನೋಡ್ತಾ ಇರ್ಬೋದಲ್ಲ ನೀವು, ಕಾಣಿಸ್ತಾ ಇದೆಯಲ್ಲ, ಇದು ಸ್ಯಾಂಡ್ ಹಾಟ್ ಬ್ಯಾಗು. ಅದರಲ್ಲಿ ಸ್ಟೋನ್ಸು ಮತ್ತು ಸ್ಯಾಂಡ್ ಸ್ಯಾಂಡ್ ದಪ್ಪ ದಪ್ಪ ಬರುತ್ತೆ ನೋಡ್ರಿ, ಆ ಥರದ್ದು ಸ್ಯಾಂಡ್ ಹಾಕಿರ್ತಾರೆ ಇದರೊಳಗೆ, ಆ ಪೌಚ್ ಒಳಗೆ ಆ ಥರ ಇರುತ್ತೆ. ಇಲ್ಲಿ ನಾನು ಮೆಡಿಕಲ್ ಸ್ಟೋರ್ಗಳಲ್ಲೆಲ್ಲ ಕೇಳಿದೆ, ನಾನು ಸಿಗಲಿಲ್ಲ ಇದು ನನಗೆ. ಹಾಗಾಗಿ ಏನು ಮಾಡಿದೆ, ನಾನು ಆನ್ಲೈನಲ್ಲಿ ತರಿಸಿದ್ದೆ, ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ ಇದನ್ನು. ಫೋರ್ ತರ್ಟಿ ಫೈವ್ ಇದಕ್ಕೆ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ, ಸಣ್ಣ ಸೈಜಿಂದು ಕೂಡ ಇದೆ ಇದರೊಳಗೆ. Ten by ten by twelve ಇದೆ, ಮತ್ತು ಇದು ಟೆನ್ ಬೈ ಟ್ವೆಂಟಿ ಟೂ ಇದು ಇಂಚಸ್ಸು ಅಷ್ಟಿದೆ. ಅದು ರೇಟ್ ಮೇಲೆ, ರೇಟ್ ಅಂತೀನಿ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಇದು. ಇದೇನಿದೆ, ಇದು ಬ್ಯಾಗು ತೆಗೆದುಬಿಟ್ಟು ನಂತರ ಇದಕ್ಕೆ ಟವೆಲ್ನ ಅದಕ್ಕೆ ಫೋಲ್ಡ್ ಮಾಡಿಬಿಟ್ಟು ನಂತರ ನಮ್ಮದು ಎಲ್ಲಿ ಯಾವ ಏರಿಯಾದಲ್ಲಿ ಪೇಯ್ನ್ ಇದೆ ಆ ಏರಿಯಾದಲ್ಲಿ ನಾವು ಇದನ್ನ ಇಟ್ಕೋಬೋದು. ಬ್ಯಾಕ್ ಪೇಯ್ನ್ ಆಗಲಿ, ಈಗ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವೆಲ್ಲ ಬರುತ್ತಲ್ಲ, ಆವಾಗೂ ಇದು ಇಟ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ. ಹೆವಿನೂ ಇರೋದಿಲ್ಲ ಇದು. ಇನ್ನೊಂದು ಹಾಟ್ ಬ್ಯಾಗ್ ಸಿಗುತ್ತಲ್ಲ ರಬ್ಬರ್ದು, ಅದು ಏನಾಗುತ್ತೆ ತುಂಬ ಹೆವಿ ಆಗಿಬಿಡುತ್ತೆ. ನನಗೆ ಪೇಯ್ನ್ ಇದ್ದಿದ್ದ ಟೈಮಲ್ಲಿ ಅದು ಇಟ್ಟಿದ್ದ ತಕ್ಷಣವೇ ಇನ್ನೂ ಏನೋ ಇಟ್ಟಿದ್ದಾರೆ, ತುಂಬ ಭಾರ ಇಟ್ಬಿಟ್ಟಿದ್ದಾರೆ ಅಂತ ಇನ್ನೂ ನೋವು ನೋವು ಸ್ಟಾರ್ಟ್ ಆಗಿಬಿಡೋದು ನನಗೆ ತುಂಬಾ. ಅಲ್ಲಿ ಫಿಸಿಯೋಥೆರಪಿಲಿ ಈ ಥರದ್ದು ಯೂಸ್ ಮಾಡ್ತಾರೆ ಅಲ್ಲಿ, ನನಗಿದು ಆರಾಮ ಅನಿಸೋದು. ಅದಕ್ಕೆ ನಾನು ಚೆಕ್ ಮಾಡಿ ಮಾಡಿ ಹುಡುಕಿ ಆಮೇಲೆ ಸಿಕ್ತು ಇದು. ಅಮೆಝಾನಲ್ಲೂ ಇದೆ, ಫ್ಲಿಪ್ಕಾರ್ಟಲ್ಲಿ ಕೂಡ ಇದೆ. ಈಗ ಅಮೆಝಾನ್ ಸೇಲ್ ನಡೀತಿದೆಯಲ್ಲ, ಈಗ ತ್ರೀ ಫಿಫ್ಟಿ ಏನೋ ಅನಿಸುತ್ತೆ ಈಗ ಇದ್ರ ರೇಟು ಸೇಲ್ ಒಳಗೆ. ಅಮೆಜಾನ್ನಲ್ಲಿ ನೋಡಿದೆ ನಾನು. ಬೇಕಿದ್ದರೆ ನೀವು ಕೂಡ ಇದನ್ನು ತೊಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಥರದ ಬ್ಯಾಕ್ ಪೇನಿಂದ ಇರಲಿ, ಕಾಲು ನೋವು ಯಾವುದೇ ಥರದ್ದಿದ್ರೂ ಕೂಡ ಇದು ಯೂಸ್ ಆಗುತ್ತೆ. ಏನು ವೇಸ್ಟ್ ಅಂತೂ ಆಗೋದಿಲ್ಲ, ಏನಿಲ್ಲ ಇದು. ಈ ಥರ ಇದನ್ನು ತೆಗೆದ್ಬಿಟ್ಟು ನಂತರ ಇದಕ್ಕೆ ಕಾಟನ್ದು ಟರ್ಕಿ ಟವೆಲ್ ಅಂತ ಬರುತ್ತಲ್ಲ ದಪ್ಪದು, ಅದರಲ್ಲಿ ರೋಲ್ ಮಾಡಿಬಿಟ್ಟು ನಂತರ ಇಲ್ಲಿ ಸಸ್ಪೆಕ್ಟೆಡ್ ಏರಿಯಾ ಎಲ್ಲಿರುತ್ತೆ ಅಲ್ಲಿ ಇದನ್ನು ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಇದನ್ನ ಇಟ್ಕೋಬೇಕು. ರಿಲೀಫ್ ಆಗುತ್ತೆ, ಪೇಯ್ನ್ ಏನಾಗುತ್ತೆ, ಪೇಯ್ನ್ ಕೂಡ ಕಡಿಮೆ ಆಗ್ತಾ ಬರುತ್ತೆ ನಿಮಗೆ. ನಂದು ಅದು ಸ್ಪಾಸಮ್ ಅಂತ ಹೇಳ್ತಾರಲ್ಲ, ಅದು ಗಂಟು ಥರ ಆಗಿತ್ತದು, ಅದು ಏನಾಗುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅದು ಗಂಟಿಂದನೇ ನೋವು ಜಾಸ್ತಿ ಇರುತ್ತೆ. ಎಲ್ಲಿನ ನೆಕ್ಕಿಂದ ನಾನು ಹ್ಯಾಂಡ್ವರೆಗೂ ಪೇಯ್ನ್ ಇತ್ತು ಅಂತ ಹೇಳಿದ್ನಲ್ಲ, ಅದು ತುಂಬ ಜನಕ್ಕೆ ಈಗಂತೂ ಅಲ್ಲಿ ಹೇಳಿದ್ರು ಅವರು ಫಿಸಿಯೋಥೆರಪಿಲಿ, ಈಗಂತೂ ತುಂಬ ಜನ ಕೈ ನೆಕ್ ಮತ್ತು ಇದು ಹ್ಯಾಂಡ್ ಪೇಯ್ನು ಮತ್ತು ಬ್ಯಾಕ್ ಪೇಯ್ನ್ ತುಂಬ ಜನ ಇದೆ ಈಗ. ತುಂಬ ಜನ ಅದಕ್ಕೆ ಅಂತಲೇ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ಈಗ ಹೆಚ್ಚಾಗಿ ಮೊಬೈಲ್ ಯೂಸ್ ಮಾಡೋದ್ರಿಂದ ನಾವು ಅದನ್ನು ಹಿಡ್ಕೊಂಡಿರ್ತೀವಿ, ಇಲ್ಲಾಂತಂದರೆ ಯಾವ್ದಾರ ಬೇರೆ ಬೇರೆ ಪೊಸಿಷನಲ್ಲಿ ಕುತ್ಕೊಂಡು ನಾವು ಅದನ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಆ ಥರ ನೋವು ಬರುತ್ತೆ. ಡೈರೆಕ್ಟಾಗಿ ಹೀಗೆ ಕಣ್ಣು ಎದುರುಗಡೆ ಹಿಡಬೇಕು, ಇಲ್ಲ ಅಂತಂದರೆ ಆದಷ್ಟು ಮಲ್ಕೊಂಡಾಗ ಬೇಕಾದರೆ ನೀವು ಮೊಬೈಲ್ ನೋಡಿ, ಕುತ್ಕೊಂಡಾಗ ಆದಷ್ಟು ಅವಾಯ್ಡ್ ಮಾಡಿ ಅಂತ ಕೂಡ ನನಗೂ ಹೇಳಿದರು. ಈಗ ಇದನ್ನು ಹಾಟ್ ಪ್ಯಾಕ್ನ ಹಾಕ್ಕೋಬೇಕು ನಾನೀಗ. ಟವೆಲ್ ತೊಗೊಂಡು ಅದ್ರಲ್ಲಿ ರೋಲ್ ಮಾಡಿ ಆಮೇಲೆ ಹಾಕ್ಕೊಳ್ಳೋದು ಇದನ್ನು. ಮತ್ತು ಮಳೆ ಬರೋ ಥರ ಆಗಿದೆ, ಮೇಲ್ಗಡೆ ಎಲ್ಲ ಬಟ್ಟೆ ಒಣಗಾಕಿ ಬಂದಿದ್ದೀನಿ ನಾನು, ನೆಂದು ಬಿಡುತ್ತೆ ಅಂತ. ಮೋಡ ಮೋಡ ಆಗಿದೆ, ಸ್ವಲ್ಪ ಇದೆ ಮೋಡ ಆದರೆ.
ಬೇಕಿದ್ದರೆ ನಾನು ಅದ್ರದ್ದು ಹಾಟ್ ಬ್ಯಾಗ್ ಏನಿದೆ ಸ್ಯಾಂಡ್ ಹಾಟ್ ಬ್ಯಾಗು ಅದ್ರದ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗೆ ಬೇಕಿದ್ರೆ ಅವರು ನೀವು ಪರ್ಚೇಸ್ ಮಾಡ್ಬೋದು. ಈಗಿನ್ನೂ ಸೇಲ್ ನಡೀತಿದೆಯಲ್ಲ, ಈ ಟೈಮಲ್ಲಿ ಇನ್ನೂ ಕಡಿಮೆ ಇದೆ. ಈ ಥರ ಟವೆಲ್ ಏನಿರುತ್ತೆ ಇದರಲ್ಲಿ ಅದನ್ನ ರೋಲ್ ಮಾಡಿಬಿಟ್ಟು ಇಟ್ಕೋಬೇಕು. ಡೈರೆಕ್ಟಾಗಿ ಇಟ್ಟರೆ ತುಂಬ ಹಾಟ್ ಇರುತ್ತೆ, ಮತ್ತು ಸುಟ್ಟೋಗ್ಬಿಡುತ್ತೆ ಅಷ್ಟೇ. ನೋಡಿಕೊಂಡು ಅದನ್ನು ತುಂಬ ಹಾಟ್ ಇತ್ತು ಅಂದರೆ ಡಬಲ್ ಮಾಡಿಕೊಂಡು, ಇಲ್ಲ ಅಂತಂದರೆ ಈ ಥರ ಸಿಂಗಲ್ ಮಾಡಿಕೊಂಡು ಲಾಸ್ಟಿಗೆ ತೊಲ್ ಸ್ವಲ್ಪ ತಣ್ಣಗಾಗ್ತಾ ಇದೆ ಅಂತಂದರೆ ಡೈರೆಕ್ಟಾಗಿ ಕೂಡ ಇಟ್ಕೋಬೋದು ಅದನ್ನು. ಆದಷ್ಟು ಟವೆಲ್ನ ರೋಲ್ ಮಾಡಿಬಿಟ್ಟೆ ಇಟ್ಕೋಬೇಕು ಇದನ್ನು. ಎಕ್ಸಸೈಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಎಕ್ಸಸೈಸ್ ಕೂಡ ಮಾಡಿ ಕಂಟಿನ್ಯೂ ಬಿಡಬೇಡಿ ಅದನ್ನು ಅಂತ ಕೂಡ ಹೇಳಿದ್ದಾರೆ ನನಗೆ. ಇಷ್ಟುದ್ದ ಇದೆ ನೋಡಿ ಇದು. ಇದೇನಿದೆ ಇದು ಪೌಚು. ಈ ಪೌಚ್ ಒಳಗೆ ಈ ಪೌಚ್ ಒಳಗೆ ಏನು ಮಾಡಿದ್ದಾರೆ, ಈ ಸೌಂಡ್ ಕೇಳಿಸ್ತಾ ಇರ್ಬೋದು, ಸ್ಯಾಂಡ್ ಇರುತ್ತಲ್ಲ, ದಪ್ಪ ಸ್ಯಾಂಡು, ಅದನ್ನು ಇದಕ್ಕೆ ಹಾಕಿರ್ತಾರೆ. ನೋಡ್ತಾ ಇರ್ಬೋದು, ಈ ಥರ ಕ್ಲಾತ್ ಇದೆ ಇದು. ಇದಕ್ಕಿಂತ ಇಷ್ಟು ಸಣ್ಣ ಸೈಜ್ ಇದೆ, ಟೆನ್ ಬೈ ಟ್ವೆಲ್ವು. ಅದನ್ನು ಅದು ತ್ರೀ ಫಿಫ್ಟಿಗೆ ಇತ್ತು ಅವಾಗ ಆ್ಯಕ್ಚುಲಿ ನಾನು ನೋಡಿದಾಗ. ಈಗ ಸೇಲಲ್ಲಿ ಇದೇ ತ್ರೀ ಫಿಫ್ಟಿಗೆ ಸಿಗ್ತಾ ಇದೆ. ನಾನು ಆ್ಯಡ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ ಒಂದು ಸತಿ, ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಈ ಥರ ರೋಲ್ ಮಾಡಿಕೊಂಡು ಆಮೇಲೆ ಇಟ್ಕೊಂಡ್ರೆ ಆಯ್ತು ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಈ ಥರ ಹಿಂಗೆ ಇಟ್ಕೊಂಡಿದ್ದೀನಿ. ಇದನ್ನು ಮಲ್ಕೊಳ್ಬೇಕಾದ್ರೆ ಇಟ್ಕೋಬೋದು, ಮಲ್ಕೊಂಡ್ರೆ ಇನ್ನೂ ರಿಲೀಫ್ ಆಗುತ್ತೆ. ನಾನು ತೋರಿಸೋದಕ್ಕೆ ಅಂತ ಹಿಂಗೆ ಹಿಂಗೆ ಕೂತ್ಕೊಂಡು ಹಿಂಗೆ ತೋರಿಸ್ತಾ ಇದ್ದೀನಿ ನಾನು. ಹೀಗೆ ಮಲ್ಕೊಂಡು ಯಾ ಯಾರಾದರೂ ಹೆಲ್ಪ್ ಹೆಲ್ಪ್ ತೊಗೊಂಡು, ಯಾರ್ದಾದ್ರೂ ಹೆಲ್ಪ್ ತೊಗೊಂಡು ಅವ್ರಿಗೆ ಹೇಳಿದರೆ ಮಾಡ್ತಾರೆ. ಈಗ ನಾನು ಫಸ್ಟು ಡಬಲ್ ಹಾಕ್ಕೊಂಡಿದ್ದೆ, ಈಗ ಸ್ವಲ್ಪ ಹೀಟ್ ಕಡಿಮೆ ಆಗಿದೆ ಅಂತಂದ್ಬಿಟ್ಟು ಈಗ ಮತ್ತೆ ಸಿಂಗಲ್ ಲೇಯರ್ ಹಾಕ್ಕೊಂಡಿದ್ದೀನಿ ನಾನು ಈ ಥರನೇ. ಆದರೆ ಒಂದೇ ಹತ್ರ ಇಟ್ಕೋಬೇಡ್ರಿ, ತುಂಬ ಬಿಸಿ ಆಯಿತು ಅಂತಂದರೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಮೂವ್ ಮಾಡ್ತಾ ಇರಬೇಕು, ಇಲ್ಲಾಂತಂದರೆ ಒಂದೇ ಹತ್ರ ತುಂಬ ಬಿಸಿ ಆಗಿಬಿಡುತ್ತೆ, ಹೀಟ್ ಆಗಿಬಿಡುತ್ತೆ. ಅದಕ್ಕೇ ಈ ಒಂದು ಹತ್ತು ಹತ್ತು ನಿಮಿಷದವರೆಗೂ ಇದನ್ನು ಇಟ್ಕೊಂಡು ಆಮೇಲೆ ತೆಗೆದ್ರೆ ಆಯಿತು. ಸ್ಟಾರ್ಟ್ ಆಗುತ್ತೆ ಅದನ್ನೆಲ್ಲ, ಸ್ಟಾರ್ಟ್ ಆಗೋಯ್ತು ಮಳೆ. ಮೇಲ್ಗಡೆಯಿಂದೆಲ್ಲ ಬಟ್ಟೆ ತೊಗೊಂಡು ಬಂದೆ, ಮತ್ತೆ ಇಲ್ಲಿ ಒಳಗಡೆ ಒಣಗಾಕೋದು, ಹೊರಗಡೆ ಒಣಗಾಕೋದು, ದಿನ ಬರೀ ಇದೇ ಕೆಲಸ ಆಗಿದೆ. ಈ ಬೆಳಗಾವಿ ಮಳೆ ಯಾವಾಗ ಕಮ್ಮಿ ಆಗುತ್ತೆ, ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಿಲ್ಲ ಇನ್ನೂವರೆಗೂ. ಸಾಕಾಗೋಗಿದೆ, ಯಾವಾಗ ಬಿಸಿಲು ನೋಡ್ತೀವಿ ಅನ್ಸೋ ಥರ ಆಗಿದೆ ಇಲ್ಲಿ.
ಮಳೆ ಮಳೆ ಮಳೆ, ಬೆಳಗಾವೆಲ್ಲ ಬರೀ ಮಳೆ ಮಳೆ. ಅಪ್ಪ ಬಿಸಿಲು ಬಂದರೆ ಸಾಕು ಅನಿಸ್ಬಿಟ್ಟಿದೆ, ಬಿಸಿಲು ಯಾವಾಗ ನೋಡ್ತೀವಿ ಅನಿಸ್ಬಿಟ್ಟಿದೆ, ಅಷ್ಟು ಬೇಜಾರಾಗೋಗಿದೆ ಇಲ್ಲಿ ಮಳೆಗೆ.
ಇಲ್ಲಿ ನೋಡಿ, ಇಲ್ಲಿ ದಿನ ನಾನು ಹಿಂಗೆ ಹಾಲು ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿ ತೆಗ್ದಿಟ್ಟಿರ್ತೀನಿ. ನಂತರ ಈ ಥರ ಎಷ್ಟು ದಪ್ಪ ಕೆನೆ ಬಂದಿರುತ್ತೆ ಯಾವಾಗಲೂ ಅಷ್ಟೇ. ಇದೇ ಥರ ನಾನು ಹಿಂಗೆ ಸ್ಟೋರ್ ಮಾಡಿ ಮಾಡಿ ಇಟ್ಟಿರ್ತೀನಿ ನಾನು. ಇದು ಬಾಕ್ಸು ಫುಲ್ ಆದಮೇಲೆ ನಾನು ಬೆಣ್ಣೆ ಮಾಡ್ಕೊತೀನಿ. ಬೆಣ್ಣೆ ಮಾಡ್ಕೊಂಡು ನಂತರ ತುಪ್ಪ ಮಾಡ್ಕೊತೀನಿ. ಕಾಲು ಕೆ ಜಿ, ಒಂದೊಂದು ಸತಿ ಅರ್ಧ ಕೆ ಜಿನೂ ಸಿಗುತ್ತೆ ತುಪ್ಪ. ಕರಗಿಸಿ ಬೆಣ್ಣೆ ಕರಗಿಸಿದಾದ್ಮೇಲೆ ತುಪ್ಪ ಸಿಗೋದು. ಒಂದು ಕೆ ಜಿ ಎಷ್ಟಾದರೂ ಬೆಣ್ಣೆ ಸಿಗುತ್ತೆ ನನಗೆ ಇದ್ರದ್ದು. ನೋಡ್ತಿರ್ಬೋದು ಎಷ್ಟು ದಪ್ಪ ಇದೆ ಅಂತಂದ್ಬಿಟ್ಟು. ನಂದಿನಿ ಆರೆಂಜ್ ಕಲರ್ ಬರುತ್ತಲ್ಲ, ಆ ಹಾಲು ನಾನು ಯೂಸ್ ಮಾಡೋದು. ಬಟ್ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಲೀಟ್ರ್ ಹಾಲು ತೊಗೊಂಬರ್ತೀವಿ. ಒಂದು ಲೀಟ್ರ್ ಹಾಲು ತಂದ್ರೂ ನಾನು ಅದಕ್ಕೆ ಒಂದು ಲೀಟ್ರ್ ಹಾಲಿಗೆ ಒಂದು ಲೀಟ್ರ್ ಹಾಲು ನೀ ಹಾಲಿಗೆ ನೀರು ಮಿಕ್ಸ್ ಮಾಡಿರ್ತೀನಿ. ಆದರೂ ಇಷ್ಟು ದಪ್ಪ ಕೆನೆ ಸಿಗುತ್ತೆ. ನಾನು ಫುಲ್ಲು ಏನು ಗಟ್ಟಿ ಹಾಲನ್ನೇ ಕಾಯಿಸ್ತೀನಿ ಅಂತೇನಿಲ್ಲ. ಮತ್ತು ನಾನು ಫುಲ್ಲು ನೀರು ಮಾಡಿರೋಂಥ ಹಾಲೇ ಇದು. ಎಷ್ಟು ದಪ್ಪ ಕೆನೆ ಸಿಗುತ್ತೆ ನೋಡ್ತಾ ಇರ್ಬೋದು ನೀವೇ. ತುಂಬ ಜನ ನಾನು ಅವಾಗ ವೀಡಿಯೋ ಹಾಕಿದ್ದೆ, ಬೆಣ್ಣೆ ಮಾಡ್ಬೋದು, ಬೆಣ್ಣೆ ತುಪ್ಪ ಮಾಡ್ಬೋದು ಅಂದ್ಬಿಟ್ಟು. ನಿಜವಾಗ್ಲೂ ಪ್ಯಾಕೆಟ್ ಹಾಲಲ್ಲಿ ಇಷ್ಟು ಬೆಣ್ಣೆ ಬರುತ್ತಾ, ತುಪ್ಪ ಬರುತ್ತಾ? ಬರೋದೇ ಇಲ್ಲ, ಮಾಡೋಕ್ಕೆ ಬರಲ್ಲ, ಪ್ಯಾಕೆಟ್ ಹಾಲಲ್ಲಿ ಬೆಣ್ಣೆನೇ ಸಿಗಲ್ಲ ಅಂತೆಲ್ಲ ಎಷ್ಟೊಂದು ಜನ ಕಮೆಂಟ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕಮೆಂಟ್ ಮಾಡಿದರು ಈ ಥರ. ನಿಜವಾಗ್ಲೂ ಬೆಣ್ಣೆ ಬರುತ್ತೆ. ನಾನು ಯಾಕೆ ಸುಳ್ಳು ಹೇಳಲಿ? ಸುಳ್ಳು ಹೇಳಿ ನನಗೇನಾಗಬೇಕಾಗಿದೆ ಅಲ್ವಾ? ನನಗೇನು ಸಿಗೋದಿದೆ ಸುಳ್ಳು ಹೇಳಿಬಿಟ್ಟಿದ್ರಿಂದ? ಈ ಥರ ಫುಲ್ ಬಾಕ್ಸ್ ಆದಮೇಲೆ ಬೆಣ್ಣೆ ಮಾಡ್ಕೊಂಡು ತುಪ್ಪ ಮಾಡಿಕೊಂಡ್ರೆ ಆಯಿತು. ಪ್ಯೂವರಾಗಿ ಮನೇಲೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹೊರಗಡೆದು ನಾವು ಪೆಣ್ ತುಪ್ಪ ಗಿಪ್ಪ ಏನಾರು ತಂತು ಅಂದರೆ ಮಿಕ್ಸ್ ಇರುತ್ತೆ ಅದರೊಳಗೆ. ಹಾಗೆ ಲಾಸ್ಟ್ ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸ್ಯಾರಿ ಯಾವ ತೊಗೊಂಡು ಬಂದೆ ಅಂತ ತೋರ್ಸೋದಕ್ಕಾಗಲಿಲ್ಲ ಈ ಈ ಲಾಗಲ್ಲಿ, ಯಾಕಂದರೆ ತುಂಬಾ ಲಾಂಗ್ ವಿಡಿಯೋ ಆಯಿತು ಅಂತಂದರೆ ನೋಡೋದಕ್ಕೂ ನಿಮಗೂ ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಅದು ನಾನು ಖಂಡಿತ ನಾನು ನೆಕ್ಸ್ಟ್ ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ ಯಾವ ಸ್ಯಾರಿ ನಾವು ತೊಗೊಂಡು ಬಂದ್ವಿ ಅಂತಂದ್ಬಿಟ್ಟು. ಹಾಗೆ ವಿಡಿಯೋ ಇಷ್ಟ ಆದ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.